ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ, ಸ್ನೇಹಿತರೆ ಎಲ್ಲರಿಗೂ Araluchakra YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಮ್ಮ ಕನಕಪುರದಲ್ಲಿದ್ದೀನಿ. ಕನಕಪುರದಲ್ಲಿ ಎಲ್ಲಪ್ಪ ಅಂದರೆ ಸ್ನೇಹಿತರೆ, ನಿಮ್ಗೆ ತಿಳ್ಕೊಬೋದು, ಟೋಲ್ ಗೇಟಲ್ಲಿ ಇದ್ದೀನಿ. ಟೋಲ್ ಗೇಟ್ ಅಂದರೆ ಏನು? ಟೋಲ್ ಗೇಟಲ್ಲಿ ಸ್ನೇಹಿತರೆ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ನಮ್ಮ ತಾತನ ಕತೆ ಇದೆ ಟೋಲ್ ಗೇಟಲ್ಲಿ. ಏನಪ್ಪ ಇವ್ರು ತಾತನ ಕತೆ ಹೇಳ್ತಾ ಇದ್ದಾನೆ ಟೋಲ್ ಗೇಟಲ್ಲಿ ಅಂದರೆ ಸ್ನೇಹಿತರೆ, ಸುಮಾರು 150 ವರ್ಷ ಹಿಂದೆ ನಡೆದಂಥ ಘಟನೆ ಟೋಲ್ ಗೇಟಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ನಮ್ಮ ಕನಕಪುರ ಜನತೆಗೆ ಮಾಹಿತಿ ಕೊಡ್ತಾ ಇದ್ದೀನಿ. 150 ವರ್ಷ ಅಂದರೆ ಸ್ನೇಹಿತರೆ, ಅದು ನಮ್ಮ ತಂದೆಗೇನೆ ಹೆಚ್ಚು ಕಮ್ಮಿ ಬಂದ್ಬಿಟ್ಟು 85ರಿಂದ 89 ವರ್ಷ ಆಗೈತೆ. ಅವರಪ್ಪನಿಗಿಂತ ಎಷ್ಟು ವರ್ಷ ಆಗಿರ್ಬೇಕು, ಅವ್ರದ್ದು ನಡೆದಂಥ ಘಟನೆ ಸ್ನೇಹಿತರೆ ಇಲ್ಲಿ ನಾನು ನಿಮಗೆ ತಿಳಿಸೋಣಂತ ಬಂದಿದ್ದೀನಿ. ಸ್ನೇಹಿತರೆ, ಟೋಲ್ಗೇಟ್ ಅಂತ ಏನಂತ ಇದ್ರು ಅಂದರೆ ಸ್ನೇಹಿತರೆ, ಮೊದಲಿಗೆ ಇಲ್ಲಿ ಕನಕಪುರಕ್ಕೆ ಬರೋಕ್ಕೆ ಕಾರಣ ಟೋಲ್ಗೇಟ್ ಅಂತ ಸ್ನೇಹಿತರೆ, ಇಲ್ಲಿ ಗುರುವಾರ ಸಂತೆ ನಡೀತಾ ಇತ್ತು. ಪ್ರತಿ ವಾರ ಆ ಸಂತೆಗೆ ಬರ್ತಂಥ ಸರಕು ಸಾಮಗ್ರಿಗಳು ತಗೊಂಡು ಬರೋರು. ಅದರಲ್ಲಿ ಸುಂಕನ ವಸೂಲು ಮಾಡ್ತಾಯಿದ್ರು ಜನಗಳು. ಸುಂಕನು ಟ್ಯಾಕ್ಸ್ ಅಂತ ಹಾಕ್ತಾರಲ್ಲ ಈಗೆಲ್ಲ, ಆ ಥರ ಒಂದು ಸುಂಕದ ಮನೆ ಮಾಡಿಕೊಂಡು ಕನಕಪುರಕ್ಕೆ ಯಾರು ಬರ್ತಾಯಿದ್ರು ಸಾಮಾನು ತಗೊಂಡು ಅವ್ರಿಗೆಲ್ಲನೂ ಅವ್ರು ತಾವು ಸುಂಕ ಇಷ್ಟು, ಒಂದು 25 ಪೈಸಾ, 30 ಪೈಸಾ, 1 ರೂಪಾಯಿ, 2 ರೂಪಾಯಿ ಈ ಥರ ಸುಂಕನ ವಸೂಲು ಮಾಡ್ತಾಯಿದ್ರು. ಅವ್ರು ಯಾವ ಥರ ಅಂತ ನಾನು ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ. ಮೊದಲಿಗೆ ಸ್ನೇಹಿತರೆ, ನಾನು ನಿಮಗೆ ಹೇಳ್ದಂಗೆ ಟೋಲ್ಗೇಟಲ್ಲಿ ಏನಪ್ಪ ನಮ್ಮ ತಾತನ ಕತೆ ಅಂದರೆ ಸ್ನೇಹಿತರೆ, ಸುಮಾರು 150 ವರ್ಷದ ಹಿಂದೆ ನಡೆದಂಥ ಘಟನೆ. ಇಲ್ಲಿ ಸ್ನೇಹಿತರೆ ಪ್ರತಿ ದಿನ ಪ್ರತಿ ಸುತ್ತಮುತ್ತ ಹಳ್ಳಿ ಗ್ರಾಮಸ್ಥರು ನಮ್ಮ ಕನಕಪುರದ ಟೋಲ್ ಗೇಟಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ಬೆಂಗಳೂರಿಗೆ ಸೌದೆನ ಸಾಗಿಸ್ತಾಯಿದ್ರು ಗಾಡಿಗಳಲ್ಲಿ. ಯಾವ ಥರ ಗಾಡಿ ಅಂದರೆ ಸ್ನೇಹಿತರೆ, ಮರದ ಗಾಡಿ ಇಲ್ವಾ, ಆ ಥರ ಗಾಡಿಗಳಲ್ಲಿ ಸುತ್ತಮುತ್ತ ಗ್ರಾಮಸ್ಥರು ಯಾವ ಕಾಡಿಂದ ಅಂದರೆ ಸ್ನೇಹಿತರೆ, ಮುಗ್ಗೂರು ಕಾಡು, ದೂಂತೂರು ಕಾಡು, ಈ ಕಡೆ ಮುತ್ತತ್ತಿ ಕಾಡು, ಈ ಕಡೆ ಗೌಡಹಳ್ಳಿ ಕಾಡು, ಈ ಥರ ಸುತ್ತಮುತ್ತ ಕಾಡುಗಳಲ್ಲಿ ಸೌದೆಗಳನ್ನ ಗಾಡಿಗಳಲ್ಲಿ ಸಾಗಿಸ್ತಾಯಿದ್ರು. ಗಾಡಿಗಳನ್ನ ಸಾಗಿಸ್ಬೇಕಾದ್ರೆ ಅವರಿಲ್ಲಿ ಪ್ರತಿ ಗಾಡಿಗೂ ಸುಂಕ ಕಟ್ಬಿಟ್ಟು ಬೆಂಗಳೂರಿಗೆ ಹೋಗ್ಬೇಕಾಯ್ತು. ಬೆಂಗಳೂರಿಗೆ ಏನಕ್ಕಪ್ಪ ಸೌದೆ ಅಂದರೆ ಸ್ನೇಹಿತರೆ, ಅಲ್ಲಿ ಸರಬಂಡೆ ಅಂತ ಇದೆ ಬಂಡೆ ಮತ್ತು ಮನೆಗಳಿಗೆ ಸೌದೆಗಳನ್ನ ತಗೋತಾ ಇದ್ರು. ಅವಾಗ ನಮ್ಮ ರೈತರುಗಳು ಏನು ಮಾಡ್ತಾಯಿದ್ರು ಅಂದರೆ, ಆ ಕಾಡುಗಳಿಂದ ಸೌದೆಗಳನ್ನ ತಗೊಬಂದು ಮನೆ ತಾವು ಲಾಟ್ ಹಾಕೊಂಡು ಒಂದು ಗಾಡಿನ ಡಬಲ್ ಗಾಡಿ ಮಾಡಿ ಬೆಂಗಳೂರಿಗೆ ಸಾಗಿಸ್ತಾಯಿದ್ರು. ಆ ಸೌದೆಗಳನ್ನೆಲ್ಲ ತಗೊಂಡೋಗಿ ಇಲ್ಲಿಂದ ತಗೊಂಡೋದ ಸೌದೆಗಳನ್ನ ಡಬಲ್ ಗಾಡಿ ಮಾಡಿ ತಗೊಂಡೋಗಿ ಅಲ್ಲಿಂದ ಸೌದೆ ಎಲ್ಲ ಮಾರ್ಬಿಟ್ಟು ಮನೆ ಸಾಮಾನ ತಗೊಬತ್ತಾಯಿದ್ರು, ಮನೆ ಸಾಮಗ್ರಿಗಳೆಲ್ಲ ತಗೊಬತ್ತಾಯಿದ್ರು. ಈ ಥರ ಜೀವನವನ್ನು ನಡೆಸ್ತಾಯಿದ್ರು. ಅವರು ಗಾಡಿಗಳು ಸೌದೆಗಳು ತಗೊಂಡೋಗ್ಬೇಕಾದ್ರೆ ಇಲ್ಲಿ ಸುಂಕ ಕಟ್ಟಬೇಕಾಯ್ತು. ನಾನು ಹೇಳ್ದಂಗೆ ಈ ಟೋಲ್ ಗೇಟಲ್ಲಿ ಪ್ರತಿಯೊಬ್ಬರೂ ಸುಂಕ ಕಟ್ಟೆ ಮುಂದಕ್ಕೆ ಹೋಗ್ಬೇಕಾಗಿತ್ತು. ಸುಂಕ ಕಟ್ಟುವಾಗ ನಮ್ಮ ತಾತಂದು ಒಂದು ಗಾಡಿ ಇತ್ತು. ನಮ್ಮ ತಾತವರು ಪ್ರತಿ ವಾರನೂ ಇಲ್ಲಿ ಸೌದೆ ತುಂಬ್ಕೊಂಡು ಹೋಯ್ತಾ ಇದ್ರು ಮುಗ್ಗೂರು ಕಾಡಿಂದ. ಆವಾಗ ಸುಂಕ ಕಟ್ಟಬೇಕಾದಾಗ ಸುಂಕ ವಸೂಲು ಮಾಡೋಂಥ ಒಬ್ಬರು ಮುಖ್ಯಸ್ಥರಿರ್ತಾರೆ, ಅವ್ರಿಗೆ ನಮ್ಮ ತಾತ ಸುಂಕ ಕಟ್ಟದೆ ಗಾಡಿನ ಹೊಡ್ಕೊಂಡು ಹೋಯ್ತಾ ಇದ್ರಂತೆ. ಹೊಡ್ಕೊಂಡು ಹೋಗೋದು ಅಲ್ಲದೆ ಸುಂಕ ಕೇಳ್ದವನಿಗೆ ಚೆನ್ನಾಗಿ ಹೊಡೆದ್ಬಿಟ್ರಂತೆ.
ನಮ್ಮ ತಾತ ಅವಾಗೇನೇನೆ ನಿನಗೇನಲ್ಲೇ ಸುಂಕ ಕೊಡೋದ್ಲೆ ಅಂದ್ಬಿಟ್ಟು ಹೊಡೆದ್ಬಿಟ್ರಂತೆ. ಹೊಡೆದ್ಬಿಟ್ರೆ ಏಟ್ ತಿಂದವ್ರೆ ಸುಮ್ಮನೆ ಇದ್ಬಿಡ್ತಾರಾ? ಅವರು ಒಂದಿನ, 2 ದಿನ, 3 ದಿನ, 4 ದಿನ, ವಾರ ಕಾದಿ ರಿಪೀಟ್ ಬರುವಾಗ ನಮ್ಮ ತಾತನಿಗೆ ಹಿಡ್ಕೊಂಡು ಗಮ್ಗ ಚಚ್ಚಿದ್ರಂತೆ. ಇದು ನಮ್ಮ ತಾತನ ನಡೆದಂಥ ಘಟನೆ. ನಮ್ಮ ತಾತ ಮಂದೇಗೌಡ ಅಂದ್ಬಿಟ್ಟು ಸ್ನೇಹಿತರೆ, ಅವರಪ್ಪ ಮಾರೇಗೌಡ ಅಂದ್ಬಿಟ್ಟು. ಇದು ನಮ್ಮ ತಾತನ ಘಟನೆ ನಡೆದಂಥ, ನಮ್ಮ ಟೋಲ್ ಗೇಟಲ್ಲಿ ನಡೆದಂಥ ಘಟನೆ. ಈ ಟೋಲ್ ಗೇಟಲ್ಲಿ ಇವಾಗ ಟೋಲ್ ಗೇಟ್ ಅಂದರೆ ಏನು ಅಂತ ನಮ್ಮ ಕನಕಪುರದಿಂದ ಹಿರಿಯರಾದಂಥ ಅವ್ರನ್ನ ಕೇಳ್ಬಿಟ್ಟು ನಾನು ಮಾತಾಡಿಸ್ತೀನಿ ನೋಡಿ. ನಮಸ್ಕಾರ ಸರ್.
ನಮಸ್ತೆ ಸರ್, ನನ್ನ ಹೆಸರು ಶ್ರೀನಿವಾಸ್ ಅಂತ.
ನೀವು ಇಲ್ಲಿ ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ? ನಿಮ್ಮ ಹೆಸರೇನು?
ನಾನು ಸ್ವಂತ ಊರು ತುಂಗಣಿ ಗ್ರಾಮ.
ಹ್ಞೂ
ನನ್ನ ವಯಸ್ಸು 67 ವರ್ಷ.
ಹ್ಞೂ ಹ್ಞೂ ಹೌದು.
ನಾನು ರಿಟೈರ್ಡ್ ಹೈಸ್ಕೂಲ್ ಮಾಸ್ಟ್ರು. ನಾನು ತುಂಗಣಿ ಸ್ವಂತ ಊರು. ತುಂಗಣಿ ಕನಕಪುರ ಪೂರ್ವ ಪರಿಚಯ ಗೊತ್ತು.
ಹೌದು.
ತುಂಗಣಿಯಿಂದ ನಡ್ಕೊ ಬರ್ತಾ ಇದ್ವಿ, ಪ್ರಾರಂಭದಿಂದ ನಡ್ಕೊ ಬರ್ತಾ ಇದ್ವಿ.
ಹಾಂ ಹ್ಞೂ
ಈ ಟೋಲ್ ಗೇಟ್ ಒಂದೇ ರಸ್ತೆ, ಎಡ ಈ ಕಡೆ ಕೆರೆ ಇತ್ತು, ಆ ಕಡೆ ಹಳ್ಳ ಇತ್ತು, ಪೂರ್ತ ಒಂದೇ ರಸ್ತೆ.
ಹೌದು. ಹಾಂ
ಇಲ್ಲಿ ಗೇಟ್, ಸುಂಕದ ಗೇಟ್ ಅಂತ.
ಹ್ಞೂ
ಗ್ರಾಹಕರು ವ್ಯಾಪಾರಿಗಳು ಆ ಕಡೆಯಿಂದ ಬರ್ಬೇಕಾದ್ರೆ ಮೂಟೆ ಹೊತ್ಕೊಂಡು ಬರ್ತಾ ಇದ್ರು. ಸುಂಕದ ಗೇಟ್ ಅಡ್ಡ ಆಗ್ತಾ ಇದ್ರು. 25 ಪೈಸೆ ಆಗ ಸುಂಕ.
ಒಂದಾಳಿಗೆ.
ಒಂದಾಳಿಗೆ ಒಂದು ಹೊರೆ ಹೊತ್ಕೊ ಬರಕ್ಕೆ. ನಮ್ಮೂರ್ನಲ್ಲಿ ಎಲ್ಲ ಹಗ್ಗ ಉರಿತಾ ಇದ್ರು. ನೀವು ಕಣ್ಮಟ್ಗೆ ಹಗ್ಗ ಉದ್ದಿಮೆ ಉರಿ ಹೊತ್ಕೊಬರಕ್ಕೆ 25 ಪೈಸಾ.
ಹ್ಞೂ ಹ್ಞೂ ಹೌದು
ಕೆಲವರು ಸುಂಕ ಕಟ್ನಾರ್ದೆ ಈ ಕಳ್ದಾರಿಲಿ ಬರೋರು ಕೆರೆ ಹತ್ರ.
ಹೌದು ಹೌದು.
ಪ್ರಾರಂಭದಿಂದನೂ ಇದೇ ರೀತಿ ಇತ್ತು. ಸುಂಕದ ಕಟ್ಟೆ, ಸುಂಕದ ಗೇಟ್ ಅಂತ, ಟೋಲ್ ಗೇಟ್, ಇಂಗ್ಲೀಷಲ್ಲಿ ಟೋಲ್ ಗೇಟ್ ಅಂತ.
ಹ್ಞೂ
ಇಲ್ಲಿ ಕನ್ನಡದಲ್ಲಿ ಸುಂಕದ ಕಟ್ಟೆ. ಒಂದೇ ರಸ್ತೆ, ಬಸ್ ಸೌಕರ್ಯ ಅನಾನುಕೂಲ ಆಯ್ತಾಗ, ಗೊತ್ತಾಯ್ತಾ?
ಹೌದು.
ಸರ್ಕಾರಿ ಬಸ್ ಇತ್ತು, ಪ್ರೈವೇಟ್ ಬಸ್ ಇತ್ತು. ಕನಕಪುರ ಇತಿಹಾಸ ಸುಂಕದ ಕಟ್ಟೆ.
ಈಗ ಸರ್ ನೀವು ಇಲ್ಲಿ ಏನು ಮಾಡ್ಕೊಂಡಿದ್ದೀರಿ ಈಗ ಇಲ್ಲಿ?
ನಾನು ಸ್ವಂತ ಈಗ ಸುಮ್ಮ ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ದೀನಪ್ಪ ಇಲ್ಲಿ. ಇಲ್ಲಿ.
ಇಲ್ಲದೆ ನೋಡಿ, ಅಣ್ಣ ಸಾರದು ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ದಾರೆ.
ಹಾ, ಚಿಲ್ಲರೆ ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಅಂದ್ಬಿಟ್ಟು ಇವರು ಟೋಲ್ ಗೇಟ್ ಬಗ್ಗೆ ಮಾಹಿತಿ ಕೊಟ್ಟವ್ರೆ. ಅವ್ರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತೀನಿ ನನ್ನ ಸ್ನೇಹಿತರೆ. ಇರೀ.
ಪ್ರಾರಂಭದಿಂದನೂ ಅಷ್ಟೇನೆ. ನಾನು ಸುಮಾರು ನಾನು ಕಂಡಂಗೆ ನನಗೆ 67 ವರ್ಷ ಈಗ. ನಾನು ಚಿಕ್ಕ ಹುಡುಗನ ತಯಿಂದ ಗೊತ್ತು. ನಾನು ಸಹ ಹೊರೆ ಹೊತ್ಕೊ ಬರ್ತಾ ಇದ್ದೆ, ತರಕಾರಿ ಹೊರೆ, ಮೂಟೆ ಹೊರೆ ಬರ್ತಿದ್ದೆ. ಅಲ್ಲಿ ಟ್ಯಾಕ್ಸ್ ಕಟ್ಬಿಟ್ಟು ಹೋಗ್ಬೇಕಾಯ್ತು. ಸುಂಕ 10 ಪೈಸೆ ಇತ್ತು, 4 ಅಣೆ ಇತ್ತು ಒಂದು ಆಳ್ಗೆ.
ಹ್ಞೂ ಹೌದು.
ಸುಂಕ ಚೀಟಿ ಕೊಡ್ತಾ ಇದ್ರು ಪುರಸಭೆ ಇದ್ದಾಗ.
ಹಾಂ
ಈಗ ಇದು ಪುರಸಭೆಯವರು ಕಲೆಕ್ಟ್ ಮಾಡ್ತಾ ಇದ್ರು. ಒಬ್ಬರು ಇವ್ರನ್ನ ನಿಲ್ತಿದ್ರು. ಆ ಕಟ್ಟಡ ಇತ್ತು, ಕಟ್ಟಡ ಇಲ್ಲ ಈಗ.
ಹಾಂ
ದೇವಸ್ಥಾನ ಇರಲಿಲ್ಲ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇರಲಿಲ್ಲ ಆಗ. ಮಾರುಕಟ್ಟೆನೂ ಇರಲಿಲ್ಲ, ಕೆರೆ ಮಾತ್ರ ಇತ್ತು. ಹೈಕೋರ್ಟ್ ಕಟ್ಟಡ ಇರಲಿಲ್ಲ ಆಗ. ಒಂದೇ ರಸ್ತೆ, ಈ ಕಡೆ ಬೂದಿಕೇರಿ, ಈ ಕಡೆ MG road ಅಂತ ಟೋಲ್ ಗೇಟ್.
ನೋಡ್ರ ಸ್ನೇಹಿತರೆ, ನಾನು ಹಿಂದೆ ಹೇಳ್ದಂಗೆ ಅದಕ್ಕೋಸ್ಕರ ಇಲ್ಲಿ ಟೋಲ್ ಗೇಟ್ ಅಂತ ಹೆಸರು ಬರೋಕ್ಕೆ ಕಾರಣ, ಅದಕ್ಕೋಸ್ಕರ ನಿಮಗೆ ಟೋಲ್ ಗೇಟ್ ಅಂದರೆ ನಮ್ಮ ಕನಕಪುರದಲ್ಲಿ ಅನ್ನೋದು ಒಂದು ಇತಿಹಾಸನ,
ಹಾ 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 ಇತಿಹಾಸವನ್ನ
ಶ್ರೀನಿವಾಸ್ ಕರುಣಿಂದ ತಿಳಿಸಿ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದೀನಿ. ಎಲ್ಲರಿಗೂ ಇಷ್ಟು ಮಾಹಿತಿ ಇಷ್ಟ ಆದರೆ ಸ್ನೇಹಿತರೆ, ಚಾನೆಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಸ್ನೇಹಿತರೆ.